ಭಾಗವತರಿಗೆ ಬೇಕಾಗಿ ಲಘುಗುರು ಹಾಕುವಿಕೆ, ಗಣ ವಿಂಗಡಣೆ ಅದನ್ನು ಮಾಡಿಕೊಂಡೇ ಮಾಡ್ಕೊಳ್ತೇವೆ ನಾವು. ಸೊ ಹಾಗೆ ಅವರಿಗೋಸ್ಕರ ಆ ವರ್ಕ್ ಕ್ವಿಕ್ಲಿ ಮಾಡಿಸಿಬಿಡ್ತೇನೆ. ಎ ಲಘು, ಲ ಲಘು, ಓ ಗುರು, ಕುಂಗುರು, ತಿ ಗುರು, ಸೂತನೆ ಲಘು, ಬಲು ಲಘು, ಸಲುಗೆ ಎಲ್ಲ ಲಘು, ನೀನಗೆ ಲಘು, ಸಾರಿ ಗೆ ಗುರು, ನೊಡನೆ ಸರ್ವಲಘು, ತಲೆಗಡರಿಹು ಸರ್ವಲಘು, ದೇ ಗುರು, ಪಿ ಗುರು, ಥ ಲಘು, ಕ್ಷಣ ಲಘು ಲಘು, ಕಿಳಿಸುವೆ ಸರ್ವಲಘು, ನೋ ದೀರ್ಘಾಕ್ಷರ ಗುರು, ಡೆಲೋ ಎರಡು ಕೂಡ ಲಘು, ಪಾ ಗುರು, ಥ ಲಘು. ಓಕೆ, ಗಣ ಹೇಳ್ತೇನೆ, ನೋಟ್ ಮಾಡ್ಕೊಂಬಿಡಿ. ಎಲ್ಲವೋ ನಾಲ್ಕು ಮಾತ್ರೆ ಗೆರೆ ಹಾಕ್ಕೊಳ್ಳಿ. ಕುಂತಿ ನಾಲ್ಕು ಮಾತ್ರೆ ಗೆರೆ ಹಾಕ್ಕೊಳ್ಳಿ. ಸುತನೆ ತ್ರಿಮಾತ್ರೆ, ಬಲು ವರ್ಣ ಅದು, ಸಲುಗೆಯು ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ನಿನಗೆ ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ನೊಡನೆ ತ್ರಿಮಾತ್ರೆ, ಆಮೇಲೆ ತಲೆಗಡ ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ರಿಹುದೇ ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ಪಿತ್ತ ತ್ರಿಮಾತ್ರೆ, ಕ್ಷಣ ಎರಡು ಮಾತ್ರೆಯ ವರ್ಣ, ಕಿಳಿಸುವೆ ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ನೋಡೆಲೋ ಚತುರ್ಮಾತ್ರೆ ಗೆರೆ ಹಾಕ್ಕೊಳ್ಳಿ, ಪಾರ್ಥ ತ್ರಿಮಾತ್ರೆ. ಓಕೆ, ಸೊ ನಾಟ್ಯದ ವಿದ್ಯಾರ್ಥಿಗಳು ಗಮನಿಸಿ, ಭೈರವೇಕ ಅಂತ ಹೆಡ್ಡಿಂಗ್ ಬಂದರೆ ಅದನ್ನೇ ಸಾಮಾನ್ಯವಾಗಿ ಇದೇ ಕ್ರಮದಲ್ಲೇ ಹಾಡ್ತಾರೆ. ಆದರೆ ಭಾಗವತರು ಕೆಲವೊಮ್ಮೆ ಸಂದರ್ಭೋಚಿತವಾಗಿ ಕೆಲವೊಂದು ಪದ್ಯಗಳನ್ನು ಇದಿದೆ ಭೈರವೇಕ ಅಂತ ಹೆಡ್ಡಿಂಗ್ ಇದ್ದರೆ ಭೈರವೇಕದಲ್ಲೇ ಹಾಡಬೇಕು ಅಂತ ನಾವು ಕೆಲವೊಂದು ರೂಲ್ ಫಾಲೋ ಮಾಡ್ತೇವೆ. ಕೆಲವೊಮ್ಮೆ ಸಂದರ್ಭೋಚಿತವಾಗಿ ಭಾಗವತರು ಏನು ಮಾಡ್ತಾರೆ ಅಂದರೆ ಭೈರವೇಕದ ಪದ್ಯವನ್ನು ಮಾರವೇಕದಲ್ಲಿ ಹಾಡುವುದು ಉಂಟು. ಓಕೆ, ಭೈರವೇಕದ ಪದ್ಯವನ್ನು ತ್ವರಿತಷ್ಟದಲ್ಲಿ ಹಾಡುವುದು ಉಂಟು. ಫಡಪಡ ಧನುಜಾದ ಮರೆ, ಫಡಪಡ ಧನುಜಾದ ಮರೆ ಏ ಏ ಏ ಏ ಏ ಏ ಈಗ ತ್ವರಿತಾಷ್ಟದಲ್ಲಿ ಹಾಡುವುದು ಉಂಟು, ಓಪನ್ ಮಾಡುವುದು ಉಂಟು. ಓಕೆ, ಸೊ ನಾಟ್ಯದ ವಿದ್ಯಾರ್ಥಿಗಳಿಗೂ ಕೂಡ ಈ ಛಂದಸ್ಸಿನ ಸಣ್ಣ ಅಂದಾಜು ನಿಮ್ಗೆ ಬೇಕೇ ಬೇಕಾಗಿರ್ತದೆ. ನಮ್ಮ ಪಾಠದಲ್ಲಿ ಎಷ್ಟು ಕಿವಿಗೆ ಬೀಳ್ತದೋ ಅದು ನಿಮ್ಗೆ ತುಂಬ ಹೆಲ್ಪ್ ಮಾಡ್ತದೆ, ಸಾಕಾಗ್ತದೆ ಅದು. ಕೃಷ್ಣನ ಪದ್ಯ ಇದು. ಅವನು ಮೊದಲ ಬಾರಿಗೆ ಅರ್ಜುನನ ಭಾವ ಗೆಳೆಯ ಅಂತೆಲ್ಲ ಕರೆಯುವುದರ ಬದಲು ಎಲ್ಲವೋ ಏಯ್ ಏಯ್ ಅಂತ ಕರೀತಿದ್ದಾನೆ. ಈಗ ನಾವು ಬಹುವಚನ ಕೊಟ್ಟು ಒಬ್ಬರನ್ನು ಕರೀತಿದ್ದೇವೆ, ನೀವು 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 ಅಂತಿರ್ತಿದ್ದೇವೆ ಅಂತ ಹೇಳ್ತಿದ್ದೇವೆ. ಸಡನ್ನಾಗಿ ನೀನು ಅಂತಂದರೆ ಹೇಗಿರ್ತದೆ? That's very shocking for Arjuna, very shocking, overwhelming for Krishna also ಅಂತ ಆಯಿತಾ. ಸೊ ಹಾಗೆ ಎಲ್ಲವೋ ಕುಂತಿ ಸುತನೆ, ಕುಂತಿಯ ಮಗನೇ ಅಂತ ಕರೀತಿದ್ದಾನೆ ಅವನು. ಬಲು ಸಲುಗೆಯು ನಿನಗೆನ್ನೊಡನೆ, ನಿನಗೆ ಬಹಳ ಸಲುಗೆ ಅಲ್ವ ನನ್ನ ಜೊತೆಗೆ, ನಿನಗೆ ಸಲಿಗೆ ಕೊಟ್ಟದ್ದು ಹೆಚ್ಚಾಯಿತು, ನಿನ್ನನ್ನು ನಾನು ಹತ್ತಿರ ಇಡಿಸ್ಕೊಂಡು ಕೂರಿಸ್ಕೊಂಡೆ ಅಂತ ಕೃಷ್ಣ ಜೋರು ಮಾಡ್ತಿದ್ದಾನೆ. ಸಲುಗೆಯು ನಿನಗೆ ಎನ್ನೊಡನೆ, ನಿನಗೆ ಎನ್ನೊಡನೆ ಅಂತ ಆಯಿತಾ. ಆಮೇಲೆ ಮುಂದಿನ ಸಾಲಲ್ಲಿ ತಲೆಗಡರಿಹುದೇ ಪಿತ್ತ, ತಲೆಗೆ ಅಡರಿಹುದೇ ಪಿತ್ತ, ತಲೆಗೆ ಏರಿದೆಯಾ ಪಿತ್ತ ಏರಿದೆ ನಿನಗೆ, ಕ್ಷಣ ಕಿಳಿಸುವೆ ನೋಡೆಲೋ ಪಾರ್ಥ, ಆ ಪಿತ್ತವನ್ನು ಕ್ಷಣಕ್ಕೆ ಹೀಗೆ ಹೀಗೆ ಚಿಟಿಕೆ ತೆಗೆಯೋದ್ರೊಳಗಡೆ ಅದನ್ನು ಇಳಿಸ್ತೇನೆ ನೋಡು. ನೋಡೆಲೋ ಪಾರ್ಥ, ಪಾರ್ಥ ಅಂದರೆ ಒನ್ಸ್ ಅಗೇನ್ ಅರ್ಜುನನ ಹೆಸರು ಅದು. ಓಕೆ, ಹೀಗಿದೆ ಪದ್ಯದ ಅರ್ಥ. ಈಗ ಇದರದ್ದು ಜಸ್ಟ್ ಬಾಯ್ತಾಳ ಒಮ್ಮೆ ಸಾಹಿತ್ಯ ವಿಂಗಡಣೆ ಹಾಗೆ ಒಮ್ಮೆ ವರ್ಕ್ ಮಾಡ್ಕೊಂಡ್ಬಿಡುವ. ಸಾ ಗ ಗ ಗ ಗ ಗ ಗದಲ್ಲಿ ಎತ್ತು ಕಡೆ ಮಾಡುವ. ಸಾ ಗ ಗ ಗ ಗ ಗ ಎಲ್ಲವೋ ಕುಂತಿ ಸುತನೇ ರಿಪೀಟ್.
ದಿದ್ದಗ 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 ದಿದ್ದಾಗ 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 ದಿದ್ದಗ ದಿದ್ದಾಗ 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 ದಿದ್ದಗ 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 ಡಡ್ಡಾಗ್ರ ಧೀಂ ತತ್ತ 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 ದಿದ್ದಂಕ ತದಿಧಾ ದಿದ್ದಂಕ ತದಿಧಾ ದಿದ್ದಂಕ ತದಿಧಾ ದಿತ್ತತ್ತಾಂ ಕೆಡತಕ ತರಿ ಕಿಡ ಕಿಡತಕ ತರಿ ಕಿಡ ದಿದೋಂಖದಗತಾಂ ರಡಗತ ದಿಗಿಣ ಎಲವೋ ಕುಂತಿ ಸುತನೆ ಬಲು ಸಲುಗೆಯು ನಿನಗೆನ್ನೊಡನೆ ಧೀಂ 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 ತಲೆಗಡರಿಹುದೇ ಪಿತ್ತ ಕ್ಷಣಗಿಳಿಸುವೆ ನೋಡಲ ಪಾರ್ಥ ದಿದೋಂಖದಗತಾಂ ನಡಕತ ದದಿಗಿಣತೋ.